ಚಿತ್ರದುರ್ಗ ಜಿಲ್ಲೆಯ ಚಳ್ಳಕೆರೆ ನಗರದ ಕೋರ್ಟ್ ಆವರಣದಲ್ಲಿ ಸಾಮಾಜಿಕ ನ್ಯಾಯ ದಿನಾಚರಣೆ ಕಾರ್ಯಕ್ರಮವನ್ನು ನಡೆಸಲಾಯಿತು. ಇನ್ನು ಈ ವೇಳೆ ಸಿವಿಲ್ ಹಿರಿಯ ನ್ಯಾಯಾಧೀಶ ಬಿಆರ್ ಪುನೀತ್ ಕುಮಾರ್ ಮಾತನಾಡಿ, ಸಾಮಾಜಿಕ ನ್ಯಾಯವು ಎಲ್ಲ ಸಮುದಾಯಗಳ ಮೂಲಭೂತ ಹಕ್ಕು. ಯಾವುದೇ ಸಮುದಾಯವು ನ್ಯಾಯದಿಂದ ವಂಚಿತರಾಗಬಾರದು. ಪ್ರತಿಯೊಬ್ಬ ನಾಗರಿಕರಿಗೂ ಅಗತ್ಯವಿದ್ದು ಎಲ್ಲರೂ ಕಾನೂನು ಚೌಕಟ್ಟಿನೊಳಗೆ ಕರ್ತವ್ಯ ನಿರ್ವಹಿಸಬೇಕು. ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಸಮಾನತೆ ಸಂದೇಶವನ್ನು ಉಲ್ಲೇಖಿಸಿ ಸಮಾಜದಲ್ಲಿ ಶಾಂತಿ, ಧರ್ಮ ಭೇದವಿಲ್ಲದ ಏಕತೆ ಅಗತ್ಯ ಅಂತ ಹೇಳಿದ್ರು. ಈ ಸಂದರ್ಭದಲ್ಲಿ ವಕೀಲ ಸಂಘದ ಸಿದ್ದರಾಜು, ತಿಪ್ಪೇಸ್ವಾಮಿ, ನೇತ್ರಾವತಿ ಸೇರಿದಂತೆ ಮತ್ತಿತರರು ಹಾಜರಿದ್ದರು.
ಇನ್ನೂ ಸರಳವಾಗಿ ಹೇಳ್ಬೇಕಂದ್ರೆ, ಮೇಡಮ್ ಆಗ್ಲೇ ಹೇಳಿದ್ರು, ಯಾವುದೇ ಒಂದು ವ್ಯಕ್ತಿ, ಯಾವುದೇ ಒಂದು ಧರ್ಮ, ಯಾವುದೇ ಒಂದು ಅಥವಾ ಅವರ ಸ್ಟೇಟಸ್, ಎಕನಾಮಿಕಲ್ ಸ್ಟೇಟಸ್, ಆರ್ಥಿಕ ಪರಿಸ್ಥಿತಿ ಇದನ್ನು ಒಳಪಟ್ಟು ಅವ್ರಿಗೆ ಯಾವುದೇ ರೀತಿಯಾದಂಥ ಅನ್ಯಾಯ ಆಗದೇ ಇರುವಂತ ನೋಡ್ಕೊಳ್ಳೋದೇ ಸಾಮಾಜಿಕ ನ್ಯಾಯ. ಇನ್ನೂ ಹೇಳ್ಬೇಕಂದ್ರೆ, ಯಾವುದೇ ಒಂದು ಮಗು ತನ್ನ ಅಥವಾ ತಮ್ಮ ಕುಟುಂಬದ ಆರ್ಥಿಕ ಪರಿಸ್ಥಿತಿಯಿಂದಾಗಿ ಶಿಕ್ಷಣದಿಂದ ವಂಚಿತರಾಗದಿರೋ ಥರ ನೋಡ್ಕೊಳ್ಳೋ ಜವಾಬ್ದಾರಿಯುತವಾಗಿ ನಡ್ಕೊಳ್ಳೋದೇ ಸಾಮಾಜಿಕ ನ್ಯಾಯ. ಮಹಿಳೆಯರು ಯಾವುದೇ ರೀತಿ ಭಯ ಇಲ್ಲದಿರೋ ಹಾಗೆ ಜೀವನ ನಡೆಸುವಂಥದ್ದೇ ಸಾಮಾಜಿಕ ನ್ಯಾಯ. ಹಾಗೂ ಇನ್ನೂ ಮುಖ್ಯವಾಗಿ ಕಾರ್ಮಿಕರು ತಮ್ಮ ಶ್ರಮಕ್ಕೆ ತಕ್ಕಂಥ ಪ್ರತಿಫಲ ಅವ್ರಿಗೆ ಸಿಕ್ಕಾಗ ಸಾಮಾಜಿಕ ನ್ಯಾಯ ಸಿಗುತ್ತೆ. ಏನ್ ಸಾಮಾಜಿಕ ನ್ಯಾಯ ಅಂದ್ರೆ ಎಲ್ರಿಗೂ ಸಮಾನವಾದ ಗೌರವ ಕೊಡಬೇಕು. ಅವ್ರು ಶ್ರೀಮಂತ ಆಗಿರ್ಲಿ, ಬಡವ ಆಗಿರ್ಲಿ, ಸಮಾಜದ ಕಟ್ಟ ಕಡೆಯ ಅವರು ಶೋಷಣೆಯಿಂದ ತಪ್ಪಿಸ್ಕೋಬೇಕು. ಇದು ಸಾಮಾಜಿಕ ನ್ಯಾಯ. ಇದು ಆಗ್ಬೇಕಂದ್ರೆ ಎಲ್ಲಿ ಹೆಂಗಾಗುತ್ತೆ? ನಾವು ನ್ಯಾಯಾಧೀಶರು ಕಾನೂನನ್ನ ಎನ್ಫೋರ್ಸ್ ಮಾಡ್ತೀವಿ, ಸರ್ಕಾರಗಳು ಯೋಜನೆಯನ್ನ ರೂಪಿಸುತ್ತೆ. ಆದ್ರೆ ಸಾಮಾಜಿಕ ನ್ಯಾಯ ಏನ್ ನಮ್ಮ ಸಂವಿಧಾನದಲ್ಲಿ ಹೇಳಿದೆ ಅದು ಜಾರಿಗೆ ಬರ್ಬೇಕು ಅಂತಂದ್ರೆ ನಾವು ಪ್ರಜೆಗಳ ರೋಲ್ ಏನಿದೆ ಅಲ್ಲ, ಪಾತ್ರ ಬಹಳ ಪ್ರಮುಖವಾಗಿರುತ್ತೆ. ನಾವು ನಮ್ಮ ಹಕ್ಕುಗಳನ್ನ ಅರಿತುಕೊಂಡಾಗ ಮಾತ್ರ ಈ ಸಾಮಾಜಿಕ ನ್ಯಾಯ ಅನ್ನೋ ಒಂದು ಪದದ ಅರ್ಥ ಎಲ್ರಿಗೂ ಅರ್ಥ ಆಗುತ್ತೆ. ಮತ್ತು ನಮ್ಮ ಏನಿದು ನಾಯಕರು ಏನ್ ಕಂಡಿದ್ರಲ್ಲ ಕನಸು, ಎಲ್ರಿಗೂ ಸಮಾನವಾದ ಹಕ್ಕು ಸಿಗ್ಬೇಕು, ಸಾಮಾಜಿಕ ನ್ಯಾಯ ಈ ಸಮಾಜದಲ್ಲಿ ಬರಬೇಕು ಅಂತ ಏನೊಂದು ಕನಸು ಕಂಡಿದ್ರಲ್ಲ ಅದಕ್ಕೂ ಸಾರ್ಥಕ ಆಗುತ್ತೆ. ಆದ್ರಿಂದ ಎಲ್ಲರೂ ತಮ್ಮಲ್ಲಿ ಸಂವಿಧಾನ ಏನು ಪ್ರತಿಯೊಂದು ಪ್ರಜೆಗೆ ಏನ್ ಹಕ್ಕಿದೆ ಅಲ್ಲ ಅದನ್ನು ತಿಳ್ಕೊಳ್ಳಿ, ಮತ್ತೆ ತಮ್ಮನ್ನು ತಾವು ಶೋಷಣೆಯಿಂದ ರಕ್ಷಿಸ್ಕೊಳ್ಳಿ, ಮತ್ತೆ ಶೋಷಣೆಗೆ ಯಾರು ಒಳಗಾಗಿರ್ತಾರಲ್ಲ ಅವ್ರನ್ನ ಶೋಷಣೆಯಿಂದ ಹೊರಗೆ ಬರುವಂತ ಕೆಲಸ ಮಾಡಿ. ಇದಿಷ್ಟ ಆದ್ರೆ ನಾವೇನ್ ಈ ಕಾರ್ಯಕ್ರಮ ನಾವು ಹಮ್ಮಿಕೊಂಡಿರೋಲ್ಲ ಇದಕ್ಕೂ ಸಾರ್ಥಕ ಆಗುತ್ತೆ. ಕಡೆಯದಾಗಿ ಹೇಳೋದಿಷ್ಟೇ, ನಮ್ಮ ನಮ್ಮ ಹಕ್ಕುಗಳನ್ನ ಅರಿತುಕೊಳ್ಳಿ, ಸಂವಿಧಾನ ಏನ್ ಹೇಳುತ್ತೆ ತಿಳ್ಕೊಳ್ಳಿ, ಅನ್ಯಾಯದ ವಿರುದ್ಧ ಧ್ವನಿ ಎತ್ತಿ ಶೋಷಣೆಯಲ್ಲಿರುವಂತಹ ಪ್ರತಿಯೊಂದು ಪ್ರಜೆಗಳನ್ನ ರಕ್ಷಿಸಿ. ನಿಮ್ಮ ಹತ್ರ ಇದೆ ಪ್ರಜೆಗಳೇ ಏನೋ ಸರ್ವಶಕ್ತರು. ಡೆಮೋಕ್ರಸಿ ಅಂದ್ರೆ ನಿಮ್ಮಿಂದ ಅಲ್ವಾ? ನೀವು ಯಾವಾಗ ನಿಮ್ಮ ಹಕ್ಕುಗಳನ್ನ ಅರಿತುಕೊಂಡು ಏನಿದು ಕಾನ್ಸ್ಟಿಟ್ಯೂಷನಲ್ ವ್ಯಾಲ್ಯೂಸ್ ಏನಿದೆ ಅದ್ರ ಪ್ರಕಾರ ನಡ್ಕೊಂತೀರೋ ಅವಾಗ ನಮ್ಮ ದೇಶ ಸುಭಿಕ್ಷವಾಗುತ್ತೆ. ಕಾಮನ್ ಬ್ರದರ್ಹುಡ್ ಅನ್ನೋದು ಇನ್ ಬುಕ್ಸ್ ಅಂತ ಅಷ್ಟೇ ಅಲ್ಲ, ಸಮಾಜದಲ್ಲೂ ಕೂಡ ಇರುತ್ತೆ ಅಂತ ಹೇಳ್ತಾ.